ಬಾಳಿ ಬದುಕಬೇಕಾದ ಬಾಲಕಿಯೊಬ್ಬಳು ಅನಾರೋಗ್ಯದಿಂದ ಸಂಕಷ್ಟದಲ್ಲಿದ್ದು, ಇವಳ ಚಿಕಿತ್ಸೆಗಾಗಿ ಸ್ಥಳೀಯ ಕಂಪನಿಗಳು, ದಾನಿಗಳು ನೆರವು ಒದಗಿಸಿದರೆ ಸಹಕಾರಿಯಾಗುತ್ತದೆ ಎಂದು ಶ್ರೀ ಶಿವಶಕ್ತಿ ಸೇವಾ ಸಂಘಟನೆ ಇಡ್ಯಾ ಇದರ ಅಧ್ಯಕ್ಷ ಪುಂಡಲೀಕ ಹೊಸಬೆಟ್ಟು ಮನವಿ ಮಾಡಿದರು. ಬೈಕಂಪಾಡಿಯ ವಿದ್ಯಾರ್ಥಿ ಸಂಘದಲ್ಲಿ ಮಂಗಳವಾರ ಶ್ರೀ ಶಿವಶಕ್ತಿ ಸೇವಾ ಸಂಘಟನೆ ಸುರತ್ಕಲ್ ಇದರ ವತಿಯಿಂದ ವೈದ್ಯಕೀಯ ನೆರವಿಗಾಗಿ ಜಾಗೃತಿ ಬಾಲಕಿಗೆ 40,000 ರೂಪಾಯಿ ಆರ್ಥಿಕ ನೆರವು ಹಾಗೂ ಅಕ್ಕಿ ವಿತರಣೆ ಹಸ್ತಾಂತರಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಆರ್ಥಿಕವಾಗಿ ಹೆಚ್ಚು ಅನುಕೂಲ ಇಲ್ಲದಿದ್ದಾಗ ದುಬಾರಿ ವೈದ್ಯಕೀಯ ಸೌಲಭ್ಯ ಪಡೆಯುವುದು ಸಾಧ್ಯವಾಗುವುದಿಲ್ಲ. ಅಪರೂಪದ ಕಾಯಿಲೆಯ ಚಿಕಿತ್ಸೆಗೆ ಸರ್ಕಾರವು ಸ್ಪಂದಿಸಬೇಕಿದೆ ಎಂದು ಒತ್ತಾಯಿಸಿದರು.
ನಾವು ಸಾರ್ವಜನಿಕವಾಗಿ ನಾವು ಸಂಗ್ರಹ ಮಾಡಿಕೊಡ್ತೇವೆ, ಅದು ಯಾವುದಕ್ಕೂ ಸಾಕಾಗುವುದಿಲ್ಲ. ಆದ್ದರಿಂದ MRPLನಲ್ಲಿ ಉನ್ನತ ಹುದ್ದೆಯಲ್ಲಿರುವ ನಮ್ಮ ಜಯಪ್ರಕಾಶ್ ಹೆಗ್ಡೆಯವರಿದ್ದಾರೆ. ಅದು ಶಿವಶಕ್ತಿ ಸೇವಾ ಸಂಘಟನೆ ಇದೆ ಸುರತ್ಕಲ್ ಇದರ ವತಿಯಿಂದ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ನಾವು ಸಹಾಯ ಮಾಡಿದ್ದೇವೆ. ದೈವ ದೇವರ ಇದು ದೇವರ ಹೊರೆಕಾಣಿಕೆ ಆಗಿರ್ಬೋದು, ಇನ್ನಿತರ ನಮ್ಮ ಪರಿಸರದಲ್ಲಿ ಕೂಡ ತುಂಬ ಸಾರ್ವಜನಿಕ ಸೇವೆಯನ್ನು ನಾವು ಒಂದು 4-5 ವರ್ಷ ಉಂಟು. ಇದರಲ್ಲಿ ನಾವು ಯಾವುದೇ ನಮ್ಮ ಪದಾಧಿಕಾರಿಗಳು ಹಾಗೂ ನಮ್ಮ ಸದಸ್ಯರು ನಮ್ಮ ಹಿತೈಷಿಗಳಿಂದ ಹಣ ಸಂಗ್ರಹಿಸಿ ನಾವು ಯಾರಾದರೂ ಕಷ್ಟದಲ್ಲಿದ್ದವರಿಗೆ ಅದನ್ನು ಸಹಾಯ ಮಾಡ್ತೇವೆ.
ಈ ಸಂದರ್ಭ ಅಗರಿ ಸಂಸ್ಥೆಯ ಮಾಲಕ ಅಗರಿ ರಾಘವೇಂದ್ರ ರಾವ್, MRPL ಅಧಿಕಾರಿ ಜಯಪ್ರಕಾಶ್ ರಾವ್ ಇಡ್ಯಾ ಶಿವನಗರ, ಪ್ರೀತಂ ಜೈನ್ ಇಡ್ಯಾ, ಬೈಕಂಪಾಡಿ ವಿದ್ಯಾರ್ಥಿ ಸಂಘದ ಉಪಾಧ್ಯಕ್ಷರಾದ ಸೂರಜ್ ಕುಮಾರ್, ಅಶೋಕ್ NMPA, Vasantha Nayak Idya, Tukaram T Salian, Usha T Salian, Karthik H, Praneetha Idya ಮತ್ತಿತರರು ಉಪಸ್ಥಿತರಿದ್ದರು.